ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. T R D Channel ಗೆ ತಮಗೆಲ್ರಿಗೂ ಪ್ರೀತಿಯ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ರಿಲೇಟಿವ್ ಮನೆಯಲ್ಲಿ ಗೌರಿ ಹುಣ್ಣಿಮೆ ಮತ್ತು ದೀಪಾವಳಿ ಹಬ್ಬ ಎರಡನ್ನೂ ಆಚರಣೆ ಮಾಡ್ತಾ ಇದ್ದಾರೆ. ನಮ್ಮನ್ನು ಸಹ ಇನ್ವೈಟ್ ಮಾಡಿದ್ರು, ಹಾಗಾಗಿ ಬಂದೆ. ಸೊ ಇವತ್ತು ಈ ವಿಡಿಯೋನ ರಂಗೋಲಿ ಮೂಲಕ ಶುರು ಮಾಡ್ತಾ ಇದ್ದೀನಿ. ಇಲ್ಲಿ ತುಳಸಿ ಕಟ್ಟೆ ಮುಂದೆ ಸಹ ಒಂದು ಸಿಂಪಲ್ ಆಗಿ ರಂಗೋಲಿಯನ್ನ ಹಾಕಿ ತುಳಸಿ ಗಿಡಕ್ಕೆ ಹೂ ಮೂಡಿಸಿ ಪೂಜೆಗೆ ಸಿದ್ಧತೆ ಮಾಡ್ಕೊಂಡಿದ್ರು. ಇಲ್ಲಿ ಹೊಸಲ್ ಮೇಲೆ
ಇದಕ್ಕೆ ಗುರ್ಜಮ್ಮ ಅಂತ ಹೇಳ್ತಾರೆ, ಸಗಣಿಯಿಂದ ಮಾಡಿಟ್ಟಿರೋದು ಇದು. ಸೊ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ನೋಡಿ ಹೀಗೆ ಹೊಸಲಿಗೆ ಆ ಕಡೆ ಒಂದು ಈ ಕಡೆ ಒಂದು ಇಡ್ತಾರೆ. ಮತ್ತೆ ಇದನ್ನ ಅಟ್ಟಿಲಕ್ಕಮ್ಮ ಅಂತ ಹೇಳ್ತಾರೆ. ಇಲ್ಲಿ ಅಟ್ಟಿಲಕ್ಕಮ್ಮನ್ನ ಮಾಡಿಟ್ಟಿದ್ದಾರೆ. ಸೊ ಹ್ಮ್ ಹಸ್ ಹಾ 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 ಹ್ಮ್ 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 ಇದೇನಿದು?
ಅಂದ್ರೆ ನಮ್ಮ ಮನೆಗೆ ಹಸು ಕರು ಹಸು ಕರು ಎಲ್ಲ ಇದನ್ನ ಸಾಕ್ತಿವಲ್ಲ, ಹಂಗಾಗಿ ಅದನ್ನ ಮಾಡ್ತಾರೆ, ನಮ್ಮೂರ್ ಕಡೆ ಮಾಡ್ತಾರೆ. ಅವು ಕಾಶಿ ಕಡ್ಡಿ ಅಂತ.
ಕಾಶಿ ಕಡ್ಡಿ. ಹಾ, ಇದು ಕಾಶಿ ಕಡ್ಡಿ ಅಂತ ಹೇಳಿ ಇವತ್ತು ಇವತ್ತಿನ ದಿನ ದೀಪಾವಳಿ ಹಬ್ಬದ ದಿನ ಶಾಸ್ತ್ರಕ್ಕೆ ಸೊ ಇದನ್ನೆಲ್ಲ ಬಳಸ್ತಾರೆ ಫ್ರೆಂಡ್ಸ್ ನೋಡಿ. ಓಕೆನಾ? ಇದನ್ನು ಎಲ್ಲ ಕಟ್ಟಿಟ್ಟಿದ್ದಾರೆ. ಇವಾಗ ಈಗ ಪೂಜೆ ಮಾಡಿ ನಂತರ ಇದನ್ನೆಲ್ಲ ಮತ್ತೆ ಬಾಗ್ಲಿಗೆ ಆ ಕಡೆ ಒಂದು ಈ ಕಡೆ ಒಂದು ಇಡ್ತಾರೆ ಫ್ರೆಂಡ್ಸ್. ನೋಡೋಣ. ದೀಪಕ್ಕೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟುಬಿಟ್ಟು ಅದಕ್ಕೆ ಎಣ್ಣೆ ಹಾಕಿ ಬತ್ತಿ ಹಾಕಿ ಇವಾಗ ಅರ್ಶಿನ ಕುಂಕುಮ ಹಚ್ಚುತ್ತಾ ಇದ್ದಾರೆ ಫ್ರೆಂಡ್ಸ್. ಇವಾಗ ನೋಡಿ ಎಲ್ಲ ಈಗ ದೀಪ ಹಚ್ಚುತ್ತಾ ಇದ್ದಾರೆ. ಆ ದೀಪದಿಂದ ದೀಪವ ಹಚ್ಚಬೇಕು ಮಾನವ ಅಂತ ಹೇಳಿ ದೀಪದಿಂದ ದೀಪನ ಹಚ್ಚುತ್ತಾ ಇದ್ದಾರೆ.
ಹಚ್ಚರಿಂದ ಮಾನವ ಹಚ್ಚ ದೀಪ.
ನಮ್ಮ ಅಕ್ಕ ತಂಗಿಯರಾಗ್ಬೇಕು,
ಹ್ಮ್ ಅಕ್ಕ.
ಮಕ್ಕಳು ಅಕ್ಕ ತಂಗಿರು ಅಲ್ಲ, ನೆಂಟರು ಅಲ್ಲ, ನನಗೆ ಮಕ್ಕಳಾಗ್ಬೇಕು. ನೋಡಿ ದೀಪ ಹಚ್ಚುತ್ತಾ ಇದ್ದಾರೆ ಇವಾಗ. ಇವಾಗ ಹೊಸ್ಲಿಗೆ ದೀಪಗಳನ್ನ ಇಡ್ತಾ ಇದ್ದಾರೆ, ಆ ಕಡೆ ಒಂದು ಈ ಕಡೆ ಒಂದು ನೋಡಿ. ಸೊ
ನಾನು ಒಂದ್ ಅಕ್ಕಿನೇ ನೀನ್ ಎಲ್ಲಾ ಕಡೆಗೂ ಇಟ್ಕೊಂಬಂದ್ಬಿಡು.
ಹ್ಮ್ ನಿಮ್ದಾಯ್ತಾ? ಹಾ
ದೊಡ್ಡದು ಅಲ್ಲಿ ಅಲ್ಲರ ಇಡು, ಅಲ್ಲಿ ಮುಂದಾರು ಇಡು, ದೊಡ್ಡ ಎರಡು.
ಹಾ ಬಗ್ಗೆ ಏನ್ ಹಬ್ಬ ಇವತ್ತು?
ಇವತ್ತು ಗೌರಿ ಹುಣ್ಣಿಮೆ ಅಂತ.
ಗೌರಿ ಹುಣ್ಣಿಮೆ.
ಅಂದ್ರೆ ಎಲ್ಲಾ ಕಡೆಗೂ ದೀಪಾವಳಿಗೆ ದೀಪಾವಳಿ ಹಬ್ಬ ಮಾಡ್ತಾರೆ.
ಹಾ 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 ಹೌದು ಹೌದು.
ನಮ್ ಕಡೆ ಬಯಲುಸೀಮೆ ಕಡೆಗೆ ಗೌರಿ ಹುಣ್ಣಿಮೆಗೆ ದೀಪಾವಳಿ ಹಬ್ಬ ಮಾಡ್ತಾರೆ.
ಹಾ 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 ಒಂದೇ ದಿನ ಇವತ್ತು ಮಾಡೋದು ಅಲ್ವಾ?
ಒಂದೇ ಇವತ್ತು ಮಾಡೋದು.
ಹಾ, ಇದು ಏನಿದು?
ಇದು ಅಟ್ಟಿಲಕ್ಕಮ್ಮ.
ಅಟಿಲಕ್ಕಮ್ಮ.
ಹೌದು, ಸಗಣಿಯಿಂದ ಮಾಡಿರೋದು.
ಹ್ಞೂ, ಸಗಣಿಯಿಂದ ಮಾಡಿರೋದು.
ಅದಕ್ಕೆ ಅಲಂಕಾರ ಮಾಡಿದ್ದೀವಿ.
ಹ್ಞೂ ಹಾಂ, ಅಲಂಕಾರ. ಮತ್ತೆ ಎರಡು ದೀಪ ಹಚ್ಚಿಟ್ಟಿದ್ದೀರಿ.
ಹೂವಿನ ಪರಕೆ ಲಕ್ಷ್ಮೀ ಸ್ವರೂಪ ಅದು.
ಇದು ಪರ್ಕೆ ಇಟ್ಟಿದ್ದೀರಲ್ಲ, ಏನಕ್ಕೆ? ಲಕ್ಷ್ಮಿ. ಹಾ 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 ಹಾ
ಇವತ್ತು ಲಕ್ಷ್ಮೀ ಪೂಜೆನೂ ಮಾಡ್ತೀವಿ, ಲಕ್ಷ್ಮೀ ಸ್ವರೂಪ ಕಸ್ಮರ್ಗೆ. ಹಂಗಾಗಿ ಇವತ್ತು ಕಸ ಹೊಡೆದು ಎಲ್ಲ ತೊಳೆದ್ಬಿಟ್ಟು ಅದನ್ನ ಪೂಜೆಗೆ ಇಟ್ಬಿಡ್ತೀವಿ.
ಹಾ ಪೂಜೆಗಿಟ್ಟಿರೋದು.
ಇವತ್ತಾಗ್ಲೆಲ್ಲ ಕಸ ಹೊಡಿಯಲ್ಲ ನಾವು.
ಒಡಿಯಲ್ಲ, ಕಸ ಹೊಡಿಯಲ್ಲ.
ಹ್ಮ್
ಹಾಂ, ಇದು ಈ ಕಡ್ಡಿ ಏನಿದು?
ಕಾಶಿ ಕಡ್ಡಿ ಅಂತ.
ಕಾಶಿ ಕಡ್ಡಿ.
ಹ್ಮ್ ಅದು ಕುಲಾಣಿ ಹೂವು.
ಮತ್ತೆ ಇಲ್ಲಿ ಬಿಳಿ ಹೂವು ಇದೆಯಲ್ಲ, ಇದು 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 ಕುಲ್ಲಾಣಿ ಹೂವು.
ಹ್ಮ್ ಇಡ್ಲೇಬೇಕು.
ಓ, ಶಾಸ್ತ್ರಕ್ಕೆ ಇವತ್ತು ಇಡ್ಲೇಬೇಕಿದೆಲ್ಲ.
ಈ ಉತ್ತರಾಣಿ ಕಡ್ಡಿ ಇನ್ನು ನಮ್ ಕಡೆಗೆಲ್ಲ ಮೆಣಸಿನ್ಕಾಯಿ.
ಹ್ಮ್ ಹಾ, ಉತ್ತರಾಣಿ ಕಡ್ಡಿ. ಓ, ಇದು ಉತ್ತರಾಣಿ ಕಡ್ಡಿನಾ?
ಹಾ, ಇದು ಉತ್ತರಾಣಿ ಕಡ್ಡಿ ಇಲ್ಲೇ ಸಿಗ್ತಂಟಿ.
ಎಲ್ಲಿ ಸಿಕ್ತು ಉತ್ತರಾಣಿ ಕಡ್ಡಿ? ಅಯ್ಯ ಪರವಾಗಿಲ್ಲಪ್ಪ.
ಇವೆಲ್ಲ ತುಂಬೆ ಹೂವು, ತುಂಬೆ.
ಹೂವು ಎಲ್ಲ ಇಟ್ಟು ಇದು ತಾವರ್ಕಿ ಹೂವು ಅಂತ.
ಹಾ, ಓಕೆ ಓಕೆ. ಹಾ, ತಾವರ್ಕೆ ಹೂವು.
ಅದು ಎಲ್ ಯೆಲ್ಲೋ ಕಲರ್ ಇದು ತಾವರ್ಕಿ ಹೂವು.
ಹಾ ಹಾ, ಇದು ಇದು ಹಾ ಇದು ತಾವರ್ಕೆ ಹೂವು.
ಅದು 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 ಬಂಗಾರ ಬಂಗಾರದ ಮೂಲ ರೂಪ ಅಂತೆ ಅದು.
ಹಾ, ಬ ಹಾ, ಬಂಗಾರದ ಮೂಲ ರೂಪ.
ಹ್ಮ್ ಅದನ್ನ ಹಂಗಾಗಿ ಅದಕ್ಕೆ ಅಟ್ಸೋದು
ಹಾ, ಹ್ಮ್, ಇವತ್ತಿದು ಈ ಶಾಸ್ತ್ರಕ್ಕೆ ಈ ಹೂವೆಲ್ಲ ಎಲ್ಲ ಇಡೋದು.
ಎಲ್ಲ ಬೇಕು. ಹ್ಮ್ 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 ಅಡ್ಡಿಲ್ಲ.
ಹಾ, ಇಷ್ಟೆಲ್ಲ ಅಲ್ಲ. ಹ್ಮ್, ಅಟ್ಟಿ ಲಕ್ಕಮ್ಮ. ಓಕೆ, ಹ್ಮ್, ಸರಿ ಸರಿ. ಇದು ಬಾಗ್ಲಿಗೆ ಆ ಕಡೆ ಒಂದು ಈ ಕಡೆ ಒಂದು ದ್ವಾರಪಾಲಕರ ತರ ಆ, ಒಂದೊಂದು ಇಡಬೇಕು ಶಾಸ್ತ್ರ ಇವತ್ತು ಅಲ್ವಾ?
ಆ ಕಡೆ ಈ ಕಡೆ ಒಂದು ಹ್ಮ್ ರಕ್ಷೆ ಇಡ್ತಾರೆ ಇವತ್ತು ಶಾಸ್ತ್ರ ಅಂತ.
ಸೊ ಮನೆ ತುಂಬಾ ಹೂ ಚೆಲ್ಲಿದ್ದೀರಲ್ಲ, ಏನಕ್ಕೆ ಒಳಗಡೆ ಎಲ್ಲ?
ಲಕ್ಷ್ಮಿ ಬರ್ತಾಳೆ ಈಗ.
ಲಕ್ಷ್ಮಿ ಬರ್ತಾಳೆ ಅಂತ. ಓಹೋ,
ಲಕ್ಷ್ಮಿ ಬರುವಾಗ ಗೋಧೂಳಿ ಸಮಯದಲ್ಲಿ ಲಕ್ಷ್ಮಿ ಬರ್ತಾಳೆ ಅಂತ ಸಾಯಂಕಾಲನೇ ಮಾಡೋದಿದು.
ಹಾ ಹಾ, ಗೋಧೂಳಿ ಸಮಯದ ಅಂದ್ರೆ ಹಬ್ಬ ಇವಾಗ ಸಾಯಂಕಾಲನೇ ಮಾಡೋದಿದು. ಓ, ಅಂದ್ರೆ ಬೆಳಗ್ಗೆ ಮಾಡೋ ಹಬ್ಬ ಅಲ್ಲ ಇದು, ಸಂಜೆ ಮಾಡೋ ಹಬ್ಬ ಇದು.
ಅಲ್ಲ ಇಲ್ಲ, ಇದು ಸಂಜೆ ಮಾಡೋ ಹಬ್ಬ. ಈಗ ಲಕ್ಷ್ಮಿ ಬರ್ಬೇಕಲ್ಲ, ಹಂಗಾಗಿ ಅವಳಿಗೆ ಹೂವು ಹೂವು ಅಂದ್ರೆ ತುಂಬಾ ಇಷ್ಟ ಲಕ್ಷ್ಮಿ.
ಗೋಧೂಳಿ. ಹಾ, ಇಷ್ಟ ಲಕ್ಷ್ಮಿಗೆ.
ಹ್ಮ್ ಹಂಗಾಗಿ ಲಕ್ಷ್ಮಿ ಬರ್ಲಿ ಅಂತ.
ಓ, ಅದಕ್ಕೆ ಲಕ್ಷ್ಮಿ ಬರ್ಲಿ ಅಂತ ಮನೆ ತುಂಬಾ ಹಿಂಗ್ ಹೂ ಚೆಲ್ಲದ ಇವಾಗ ಹೊರಗಡೆಯಿಂದ ಹಿಂಗ್ ಚಲ್ಕೊಂಡು ಹೋಗೋದು ಹಿಂಗೆ. ಹ್ಮ್, ಮನೆ ತುಂಬಾ ಹೂವು. ಓಹೋ, ಲಕ್ಷ್ಮಿ ಬರ್ತಾಳೆ ಇವತ್ತು. ಹೊಸ ಬಟ್ಟೆನಾ? ಓಯ್, ನಿಂದು ಹೊಸ ಬಟ್ಟೆ ಏನೇ? ಓ ನೋಡಿ ಫ್ರೆಂಡ್ಸ್, ಎಲ್ಲ ಮಕ್ಕಳಿಗೆ ಹೊಸ ಬಟ್ಟೆ ತಗೊಂಡ್ ಬಂದಿದ್ದಾರೆ ಇವತ್ತು. ದೀಪಾವಳಿ ಹಬ್ಬಕ್ಕೆ ಬೇಕೇ ಬೇಕಲ್ವಾ ಹೊಸ ಬಟ್ಟೆ. ಸೊ ಏನಿಲ್ಲ ಅಂದ್ರೂ ಬಟ್ಟೆ ಇರ್ಬೇಕು. ಮಕ್ಳಿಗೆ ಬಟ್ಟೆ ಕೊಡ್ಸಿದ್ರೆ ಎಷ್ಟು ಖುಷಿ ಆಗತ್ತೆ. ಹಾಕೊಂಡ್ ಕುಣ್ದಾಡ್ತಿದ್ದಾರೆ ನಮ್ಮನೆ ಮಕ್ಕಳು. ಓಕೆ ಫ್ರೆಂಡ್ಸ್, ಇವತ್ತು ದೀಪಾವಳಿ ಹಬ್ಬ ಈ ತರ ಇದೆ ನೋಡಿ. ನಾನು ಇದೇ ಮೊದ್ಲು ನೋಡ್ತಾ ಇರೋದು ಹೀಗೆ. ಸೊ ನಾ ನಮ್ ಕಡೆ ನಾವು ಹೀಗ್ ಮಾಡಲ್ಲ, ನಮ್ ತಾಯಿ ಮಾಡ್ತಾ ಇರ್ಲಿಲ್ಲ, ಹಾಗಾಗಿ ನಮಗೂ ಇದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ಆ, ಹಬ್ಬದ ಆಚರಣೆಗಳು ನಮ್ಗೆ ಎಷ್ಟೋ ಗೊತ್ತಿಲ್ಲ. ಸೊ ನಾನ್ ಕೂಡ ಇವ್ರು ಮಾಡೋದನ್ನ ನೋಡಿ ಆ ತಿಳ್ಕೊಳ್ತಾ ಇದ್ದೀನಿ. ಸೊ ನೋಡಿ, ದೇವ್ರ ಮನೆ ಬಾಗ್ಲಿಗೂ ಎರಡು ಕಾಶಿ ಕಡ್ಡಿನ ಕಟ್ಟಿಬಿಟ್ಟು ಹೀಗೆ ಹೊಸ್ಲು ಎರಡು ಹೊಸ ಮೇನ್ ಡೋರಲ್ಲೂ ಇಟ್ಟಿದ್ರು. ಆ ಕಡೆ ಒಂದ್ ಈ ಕಡೆ ಒಂದ್ ಇಡ್ತಾರೆ.
ಬಾಗ್ಲಿಗೆ
ಗುರ್ಜಮ್ಮ ಹ್ಮ್ ಬಾಗ್ಲು ಮೇಲೆ ಹೊಸಲ್ ಮೇಲೆ ಈ ತರ ಗುರ್ಜಮ್ಮನ್ನ ಮಾಡಿ ಇಡ್ತಾರೆ. ಅದಕ್ಕೂ ಕೂಡ ಆ, ಹೂಗಳನ್ನ ಇಟ್ಟಿದ್ದಾರೆ. ಶಾಸ್ತ್ರ ಪ್ರಕಾರ ಇಡ್ಬೇಕಂತ ಇದು. ಉತ್ತರಾಣಿ ಕಡ್ಡಿನೂ ಇಟ್ಟಿದ್ದಾರೆ, ತುಂಬೆ ಹೂವು ಇಟ್ಟಿದ್ದಾರೆ. ಆ ಸೊ ಶಾವಂತಿಗೆ ಹೂವು, ಮತ್ತೆ ಅದು ಬಿಳಿದೇನಂದೆ ಬಗ್ಗೆ ಕುಲ್ಲಾಣಿ ಹೂವು, ಇದು ತಾವರ್ಕೆ ಹೂವು.
ಕುಲ್ಲಾಣಿ ಹೂವು, ತಾವರ್ಕೆ ಹೂವು.
ಸೊ ಇಷ್ಟನ್ನು ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಹಾಗೆ ದೇವರಿಗೆ ಇಲ್ಲಿ ಇವತ್ತು ಆ, ದೀಪಾವಳಿ ಹಬ್ಬ ದಿನನೇ ದೇವಿರಮ್ಮ. ಓ, ಇದು ಇಲ್ಲಿ ದೇವಿರಮ್ಮನ್ನ ಆ, ಸ್ಥಾಪನೆ ಮಾಡಿ ಈಗ ಪೂಜೆ ಮಾಡ್ತಾ ಇದ್ದಾರೆ. ಇದು ದೇವಿರಮ್ಮ ಅಂತೆ. ಸೊ ಫ್ರೆಂಡ್ಸ್, ಇವಾಗ ಆ, ಅಟಿಲಕ್ಕಮ್ಮನ ಪೂಜೆ ಮಾಡ್ತಾ ಇದ್ದಾರೆ.
ಒಂದ್ ಲೋಟ ಕಟ್ ಕಳ್ಸ್ರಿ ನೀರ್ ತಗೊಂಡು.
ಏ, ಉಲ್ಟಾ.
ಹ್ಮ್.
ಸೊ ನೈವೇದ್ಯಕ್ಕೆಲ್ಲ ಇಟ್ಟಿದ್ದಾರೆ ನೋಡಿ. ಇವಾಗ ಕಾಯಿ ಹೊಡೆದ್ರು ನೈವೇದ್ಯಕ್ಕೆ.
ಆಂಟಿ ಆನ್ ಮಾಡಿಲ್ಲ.
ಆ ನೈವೇದ್ಯಕ್ಕೆ ಬದನೆಕಾಯಿ, ಕಡಲೆಕಾಳು ಪಲ್ಯ, ಆಮೇಲೆ ಮೊಸರು ಅನ್ನ, ಹೋಳಿಗೆ ಮಾಡಿದ್ದಾರೆ ಇವತ್ತು. ಸೊ ನಮ್ಮಲ್ಲಿ ದೀಪಾವಳಿ ಹಬ್ಬ ಅಂದರೆ ಹೋಳಿಗೆನೇ ಸ್ಪೆಷಲು. ಸಾಮಾನ್ಯ ನಮ್ಮ ಎಲ್ಲ ಈ ದೀಪಾವಳಿ ನಮ್ಮಲ್ಲಿ ಅಂತ ಅಲ್ಲ, ದೀಪಾವಳಿ ಹಬ್ಬ ಅಂದರೆ ನೈಂಟಿ ನೈನ್ ಪರ್ಸೆಂಟ್ ಎಲ್ಲರ ಮನೇಲೂ ಹೋಳಿಗೆ ಇರುತ್ತೆ. ಸೊ ಹಾಗೆ ನಮ್ಮನೇಲೂ ಕೂಡ ಇವತ್ತು ಹೋಳಿಗೆ ಮಾಡಿದ್ದಾರೆ. ನೈವೇದ್ಯಕ್ಕೆ ಅಂತ ಒಂದು ಚಿಕ್ಕ ಹೋಳಿಗೆ ಮಾಡಿದ್ದಾರೆ.
ಅದೇನಂತಿ ರೌಂಡ್ ಹೊಡ್ಸಿದ
ಆರತಿ ಬೆಳಗೋಣ ದೇವಿಗೆ, ಆರತಿ ಬೆಳಗೋಣ.
ಆಂಟಿ, ಇಲ್ಲಿ ಕಾಣಿಸ್ತಾನೆ ಇಲ್ಲ.
ಕೈ ಅಡ್ಡ ಹಾಕ್ಬಾರ್ದಂಗ.
ಸೊ ನೋಡಿ ಫ್ರೆಂಡ್ಸ್, ಇವಾಗ ಮಂಗಳಾರತಿ ಮಾಡಿ ಕಾಯೆಲ್ಲ ಹೊಡೆದು ಸೊ ಇಲ್ಲಿ ಅಟ್ಟಿಲಕ್ಕಮ್ಮನ ಪೂಜೆ ಇಲ್ಲಿಗೆ ಮುಗೀತು. ಕರೆಂಟ್ ಹೋಯ್ತು ಇವಾಗ ತಾನೇ. ಸೊ ನೋಡಿ, ಇಲ್ಲೂ ಕೂಡ ನೈವೇದ್ಯಕ್ಕೆಲ್ಲ ಇಟ್ಟಿದ್ದಾರೆ. ಸೊ ಇದು ಬಾಳೆಹಣ್ಣಿನ ತುಪ್ಪದ ದೀಪವನ್ನ ಹಚ್ಚುತ್ತಾರೆ ಇವತ್ತು. ಸೊ ಇವತ್ತು ಇಲ್ಲಿ ದೇವಿರಮ್ಮನ ಆ ಮಾಡ್ಬಿಟ್ಟು ಕೂರಿಸಿ, ಸೊ ಇದಕ್ಕೆ ಇವತ್ತು ತುಂಬಾನೇ ವಿಶೇಷವಾಗಿ ಪೂಜೆಯನ್ನ ಮಾಡ್ತಾರೆ. ಸೊ ಪಂಚಪಾತ್ರೆನಲ್ಲಿ ಒಂದು ನೀರನ್ನ ತುಂಬಿಟ್ಬಿಟ್ಟು, ಸೊ ಹಾಗೆ ವಿಳ್ಯದೆಲೆ ಇಟ್ಟು ಅದ್ರ ಮೇಲೆ ಹೂವನ್ನ ಇಟ್ಟು, ಹೀಗೆ ಇದು ಅಂಗುನೂಲು, ಇದನ್ನ ಇಟ್ಬಿಟ್ಟು ಇವತ್ತು ಆ ಪೂಜೆ ಮಾಡ್ತಾರೆ. ಹಾಗೆ ಇಲ್ಲಿ ತುಂಬೆ ಹೂವಿದೆ. ತುಂಬೆ ಹೂವು ಇವತ್ತು ಇವತ್ತಿನ ಪೂಜೆಗೆ ತುಂಬಾ ಶ್ರೇಷ್ಠ ಅಂತ ಹೇಳಿ ಅದನ್ನ ಹುಡುಕೊಂಡು ತಗೊಂಡ್ ಬಂದ್ ಇಟ್ಕೊಂಡು ಸೊ ಪೂಜೆಗೆ ಅದನ್ನ ಸಹ ಬಳಸ್ತಾರೆ ಫ್ರೆಂಡ್. ನಮ್ಮನೆ ಹುಡುಗರು ಮನೆ ಒಳಗಡೆ ಪಟಾಕಿ ಹೊಡಿತಿದ್ದಾರೆ ಒಗ್ಗಟ್ಲೆ. ಏ ಗಟ್ಟಿ ನೋಟ್, ಗಟ್ಟಿ ನೋಟ್ ಇಸ್ಕೊಳ್ರಿ. ಏ ಗಟ್ಟಿ ನೋಟ್, ಗಟ್ಟಿ ನೋಟ್.
ಹೀಗೆ ದೀಪಾವಳಿ ಹಬ್ಬದ ದಿನ ಮನೆಯಲ್ಲಿರುವಂಥ ಗಂಡು ಮಕ್ಕಳಿಗೆ ನಾವು ದೀಪದ ಆರತಿಯನ್ನು ಬೆಳಗ್ತಾ ಇರ್ತೀವಿ. ಸೊ ಆವತ್ತಿನ ದಿನ ಅವರು ಅವರಿಗೆ ಎಷ್ಟಾಗುತ್ತೋ ಅಷ್ಟು ನೂರು, ಇನ್ನೂರು, ಒಂದು ಸಾವಿರ, ಐನೂರು ಎಷ್ಟಾದರೂ ಕೊಡ್ಬೋದು. ಸೊ ಆರತಿ ತಟ್ಟೆಗೆ ದುಡ್ಡು ಹಾಕ್ತಾರೆ. ಒಂಥರ ಖುಷಿ ಖುಷಿ ಅನಿಸ್ತಾ ಇರುತ್ತೆ ಆರತಿ ತಟ್ಟೆಗೆ ದುಡ್ಡು ಹಾಕೋದು. ಸೊ ಹಾಗೆ ಅಡುಗೆ ಕೂಡ ರೆಡಿ ಆಗಿತ್ತು. ಹೋಳಿಗೆ ಊಟ ಊಟ ಮಾಡ್ತಾ ಇದ್ದಾರೆ ಮನೆಯಲ್ಲಿ ಎಲ್ಲರೂ. ಹಾಗೆ ಇಲ್ಲಿ ಒಳಗಡೆ ಬಿಸಿ ಬಿಸಿ ಹೋಳಿಗೆ ರೆಡಿ ಆಗ್ತಾ ಇತ್ತು, ಬನ್ನಿ ನೋಡೋಣ.
ಓಹೋ, ಹೋಳಿಗೆ. ಹ್ಮ್, ಆಗ್ಲಿ ಆಗ್ಲಿ. ನೀವೇನಾ ಹೋಳಿಗೆ ಸ್ಪೆಷಲಿಸ್ಟು? ಸಾರ್ ಸ್ಪೆಷಲಿಸ್ಟು, ಹೋಳಿಗೆ ಸ್ಪೆಷಲಿಸ್ಟು. ಆದ್ರೆ ಒಂದು ದಿನಾನು ನಾನು ವಿಡಿಯೋಗೆ ತೋರಿಸ್ಲೇ ಇಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇವರು ಇದಾರಲ್ಲ, ಇವರು ಇಲ್ಲಿ ನೋಡ್ರಿ, ಇವ್ರ ಅಕ್ಕ ತಂಗಿ ಇವರು. ಇವರು ಹೋಳಿಗೆ ಸಾರು ಮಾಡೋದ್ರಲ್ಲಿ, ಹಪ್ಪಳ ಸಂಡಿಗೆ ಮಾಡೋದ್ರಲ್ಲಿ ಎತ್ತಿದ ಕೈ. ಹೋಳಿಗೆ ಸಾರಂತೂ ಕಪ್ಪಿಗೆ ಹಾಕೊಂಡು ಹಾಕೊಂಡು ಹಂಗಂಗೆ ಕುಡಿಬೇಕು, ಆ ನಮೂನೆ ಇರುತ್ತೆ. ಬಟ್ ಇವ್ರ ಮನೆಯಲ್ಲಿ ಹಬ್ಬದ ಊಟಕ್ಕೆ ಬಂದ್ರೆ ಹೋಳಿಗೆ ಸಾರು ನಾವು ಹಂಗೇನೆ ಕಪ್ಪಿಗೆ ಹಾಕೊಂಡು ಸರಿಯಾಗಿ ಕುಡಿತಾ ಇರ್ತೀವಿ.
ಹ್ಮ್ ಆಮೇಲೆ ಹ್ಞೂ ಊಟ ಆದ್ಮೇಲೆ ನೋಡಿ ಅಲ್ಲಿ ಹೇಳ್ತಾ ಇದ್ದಾರೆ, ಬ್ಯಾಕ್ ವಾಯ್ಸ್ ಬಂತಲ್ವಾ. ಹೋಳಿಗೆ ಸಾರು ತುಂಬಾ ಇಷ್ಟ ಇವ್ರು ಮಾಡೋ ಹೋಳಿಗೆ ಸಾರು. ಸೊ ಅದಕ್ಕೆ ಹ್ಮ್ ಜಾಸ್ತಿ ಮಾಡಿರ್ತಾರೆ, ನಂಗೆ ಯಾವಾಗಲೂ ಕೊಡ್ತಾರೆ ಹೋಳಿಗೆ ಸಾರು ಪಾಪ. ಆಮೇಲೆ ಇಲ್ಲಿ ಮಜ್ಜಿಗೆ ಮೆಣಸಿನ್ಕಾಯಿ ಕರ್ದಿಟ್ಟಿದ್ದಾರೆ, ಇಲ್ಲಿ ಹೋಳಿಗೆ ಹೂರಣ ಕಣಕ. ಸೊ ಹೋಳಿಗೆ ರೆಡಿ ಆಗ್ತಾ ಇದೆ ಇಲ್ಲಿ. ಸೊ ಇನ್ನೇನು ಇನ್ನು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಹೋಳಿಗೆ ಬ್ಯಾಟಿಂಗ್ ಮಾಡೋದೆ ನೋಡಿ. ಹೋಳಿಗೆ ಎಷ್ಟು ಚೆನ್ನಾಗಿ ತಟ್ತಾರೆ ನೋಡಿ, ಹೋಳಿಗೆ ಅಂತೂ ಸೂಪರಾಗಿ ಮಾಡ್ತಾರೆ ಫ್ರೆಂಡ್ಸ್ ಇವರು. ಹೆಂಗೆ ಮಾಡ್ತಾರೆ ಅಂದರೆ ಬಿಸಿ ಬಿಸಿ ಮಾಡಿ ಹಂಗೆ ಬಿಸಿ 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 ಹೋಳಿಗೆ ತ ತೊಗೊಂಬಂದು ಬಡಿಸ್ತಾರೆ ಫ್ರೆಂಡ್ಸ್. ಮತ್ತು ಇನ್ನೊಂದು ಇಲ್ಲಿ ನೋಡಿ, ಸೊ ಅನ್ನ ತಟ್ಟೆಗೆ ತಕ್ಕೊಂಡಿದ್ದಾರೆ ಬಡ್ಸೋಕ್ಕೆ ಅಂತ ಹೇಳಿ. ಇವರು ಕೋಸಂಬರಿನೂ ಮಾಡಿದ್ದಾರೆ. ಮತ್ತೆ ಇಲ್ಲಿ ನೋಡಿ, ಇದು ಭಾಳ ಸ್ಪೆಷಲ್ಲು ಅಂದರೆ ಇದು ಬದನೆಕಾಯಿ ಮತ್ತು ಕಡಲೆಕಾಳು ಪಲ್ಯ ಮಾಡ್ತಾರೆ ಯಾವಾಗಲೂ. ಪ್ರತಿ ಹಬ್ಬಕ್ಕೆ ಏನೇ ಫಂಕ್ಷನ್ ಮಾಡಿದ್ರು ಈ ಪಲ್ಯ ಮಾಡೇ ಮಾಡ್ತಾರೆ. ಬಟ್ ಎಷ್ಟು ಚೆನ್ನಾಗಿರುತ್ತೆ ಈ ಪಲ್ಯ ಅಂದರೆ, ನಾನಂತೂ ಸಖತ್ ಬ್ಯಾಟಿಂಗ್ ಮಾಡ್ಬಿಡ್ತೀನಿ, ಎಕ್ಸ್ಟ್ರಾ ಬ್ಯಾಟಿಂಗೇ ಮಾಡ್ಬಿಡ್ತೀನಿ ನಾನು, ಅಷ್ಟು ಚೆನ್ನಾಗಿರುತ್ತೆ. ಬಾ
ನೋಡಿ, ಎಲೆಗೆ ಬಡಿಸಿರೋದು ನೋಡಿದ್ರೆ ಊಟ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಸೊ ಊಟ ಮಾಡಬೇಕು ಅಂತಲೇ ಬಡಿಸಿದ್ದಾರೆ, ಮಾಡ್ತೀವಿ. ಇವಾಗ ನಮ್ಮ ನಮ್ಮ ಮನೆಯಲ್ಲಿ ಸಂಪ್ರದಾಯ ಪ್ರಕಾರ ಮೊದಲನೇ ಪಂಕ್ತಿಗೆ ಗಂಡ್ಮಕ್ಳಿಗೆ ಊಟಕ್ಕೆ ಬಡಿಸ್ತೀವಿ. ಗಂಡ್ಮಕ್ಳದ್ದೆಲ್ಲ ಊಟ ಆದಮೇಲೆ ಎರಡನೇ ಪಂಕ್ತಿಗೆ ನಾವು ಹೆಣ್ಮಕ್ಳು ಕೂತ್ಕೊಂಡು ಊಟ ಮಾಡ್ತೀವಿ. ಸೊ ಹಾಗೆ ಈಗ ನಾವು ಕೂತ್ಕೊಂಡು ಊಟಕ್ಕೆ ಕೂತಿದ್ದೀವಿ. ನಾವು ಕೂಡ ಏನೇನೆಲ್ಲ ಬಡಿಸಿದ್ದಾರೆ ಅಂತ ನಿಮಗೆ ಹೇಳ್ತೀನಿ ಬನ್ನಿ. ನೋಡಿ, ಮೊದಲನೇದಾಗಿ ಎಲೆಗೆ ನಾವು ಉಪ್ಪನ್ನು ಬಡಿಸೋ ಸಂಪ್ರದಾಯ ಇದೆ. ಮೊದಲು ಉಪ್ಪು ಬಡಿಸ್ತೀವಿ, ಆ ನಂತರ ಕೋಸಂಬರಿ ಬಡಿಸ್ತೀವಿ, ಆ ನಂತರ ಪಲ್ಯ ಬಡಿಸ್ತೀವಿ, ಆ ನಂತರ ಹಪ್ಪಳ ಸಂಡಿಗೆ ಏನಾದರೂ ಇದ್ದರೆ ಅದನ್ನು ಬಡಿಸ್ತೀವಿ. ಆಮೇಲೆ ಈ ಇದು ಇಲ್ಲಿ ನಿಂಬೆಹಣ್ಣು ಸಾರಿಗೆ ಹಿಂಡ್ಕೊಳ್ಳೋಕೆ ಅಂತ ಎಕ್ಸ್ಟ್ರಾ ಒಂದು ಪೀಸ್ ಇಟ್ಟಿರ್ತೀವಿ. ಮಜ್ಜಿಗೆ ಮೆಣಸಿನ್ಕಾಯಿ ಕೂಡ ಬಡಿಸಿದ್ದಾರೆ. ನಂತರ ಹೋಳಿಗೆ, ಆಮೇಲೆ ಅನ್ನ, ಹೋಳಿಗೆ ಸಾರು, ಮತ್ತು ಇದು ಒಂದು ಸ್ಪೆಷಲ್ ರೊಟ್ಟಿ ಫ್ರೆಂಡ್ಸ್. ಇದು ಇದು ಹೇಗೆ ಮಾಡ್ತಾರೆ ಅಂದರೆ, ಈ ಸ್ವಲ್ಪ ಕೋಸಂಬರಿ ಮತ್ತು ಅನ್ನ ಎರಡನ್ನೂ ಮಿಕ್ಸ್ ಮಾಡಿ ಮಿದ್ದು ಚೆನ್ನಾಗಿ ನಾದಿ ಉಂಡೆ ಮಾಡಿಕೊಂಡು ಕಣಕ ಉಳಿದಿರುತ್ತಲ್ವ, ಅದು ಅದಕ್ಕೆ ಫಿಲ್ ಮಾಡಿ ಇದನ್ನು ತಟ್ಟಿ ಬೇಯಿಸ್ತಾರೆ. ಭಾಳ ರುಚಿ ಅಂದರೆ ಭಾಳ ರುಚಿ ಇದು, ಅಷ್ಟು ರುಚಿಯಾಗಿರುತ್ತೆ. ಎರಡು ಕೊಟ್ಟರು ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಸೊ ಲಾಸ್ಟಲ್ಲಿ ಎಲ್ರಿಗೂ ಇಷ್ಟ ಅಂತ ಒಂದೊಂದು ಅದನ್ನು ಮಾಡಿರ್ತಾರೆ. ಬಾಳೆಹಣ್ಣು ಮಿಸ್ ಆಗಿತ್ತು, ಬಾಳೆಹಣ್ಣು ಕೊಟ್ಟಿದ್ದಾರೆ. ಯಾಕೆ ಅಂದರೆ ಹೋಳಿಗೆ ಜೊತೆಗೆ ಇಟ್ಕೊಂಡು ಕಾಯಿ ಹಾಲು ರುಬ್ಬಿರ್ತೀವಿ, ಕಾಯಿ ಹಾಲು ಬಾಳೆಹಣ್ಣು ಹೋಳಿಗೆ ಜೊತೆಗೆ ತಿನ್ನಲಿಕ್ಕೆ ಕೊಟ್ಟಿರ್ತಾರೆ.
ಓಕೆ ಫ್ರೆಂಡ್ಸ್, ಈಗ ಹೊಟ್ಟೆ ತುಂಬ ಹಸಿತಾ ಇದೆ, ಊಟ ಮಾಡಬೇಕು. ಹಾಗೆ ಗೌರಿ ಹುಣ್ಣಿಮೆ ಮತ್ತು ದೀಪಾವಳಿ ಹಬ್ಬವನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೀನಿ. ಸೊ ಈ ಹಬ್ಬ ಆಚರಣೆ ನಿಮಗೆ ಹೇಗನ್ನಿಸ್ತು, ಹಾಗೆ ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅಂತ ಹೇಳಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಹಾಗೆ ಇದುವರೆಗೂ ಯಾರೆಲ್ಲ ನನ್ನ ಟಿ ಆರ್ ಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಟಿ ಆರ್ ಡಿ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ friends. Thank you friends, bye bye.
ನಾ ಪೂರ್ಣನ್ ಮುಖ ನೋಡ್ತಾ ಇದೀನಿ, ಪೂರ್ಣ ಅತ್ಲ ನೋಡ್ತಾಳ.
ಅಥವಾ ಓಡರ್ ಪ್ರೊಟೆಕ್ಷನ್ ನಿಮ್ಮನ್ನು ದಿನವಿಡೀ ಶವರ್ ಫ್ರೆಶ್ ಆಗಿ ಇರಿಸುತ್ತದೆ.
ಬಾಗಿ ಹಾಕೊಂಡು ಜೂಮ್ ಮಾಡು.
Why not? ದಿನವಿಡೀ ಶವರ್ ಫ್ರೆಶ್ ಆಗಿರಿ. ರೆಕ್ಸೋನಾ.
ಬನ್ನಿ ಬನ್ನಿ ಫ್ರೆಂಡ್ಸ್, ಹೋಳಿಗೆ ಊಟ ಮಾಡೋಣ ಬನ್ನಿ.
ಊಟ ಮಾಡೋಣ ಬನ್ನಿ.
ನಮ್ಮ ವಂಶದಲ್ಲಿರೋ ಏಕೈಕ ಕುಂಭಕರ್ಣಿ ಇವಳು, ಬಕಾಸುರಿ.
ನೋಡಿ ಫ್ರೆಂಡ್ಸ್, ನನಗೆ ನಾನು ಭೋಜನ ಪ್ರಿಯಳು ಹೌದು, ಆದ್ರೆ ಬಕಾಸುರಿ ಅಲ್ಲ. ನನಗೆ ಎಂತೆಂತ ಟೈಟಲ್ ಕೊಡ್ತಾ ಇದ್ದಾರೆ ಎಲ್ಲ. ಒಬ್ರು ಕುಂಭಕರ್ಣಿ ಅಂತಿದ್ದಾರೆ, ಇನ್ನೊಬ್ರು ಬಕಾಸುರಿ ಅಂತಿದ್ದಾರೆ. ಇರ್ಲಿ ಪರವಾಗಿಲ್ಲ, ನಾವು ಎಲ್ಲಿ ಕೂತ್ರು ಊಟಕ್ಕೆ ನಾಚ್ಕೊಡಲ್ಲ, ಹೊಟ್ಟೆ ತುಂಬಾ ಊಟ ಮಾಡಿನೇ ಎದ್ದೊಳೋದು. Don't worry,
ಭಜನೆಗೂ ಭೋಜನಕ್ಕೂ ನಾಚಿಕೆ ಪಡ್ಬಾರ್ದಂತಿ.
ನಾವೆಲ್ಲೂ ನಾಚಿಕೆ ಪಟ್ಕೊಳ್ಳಲ್ಲ ಫ್ರೆಂಡ್ಸ್. ಊಟ ಕರೆದಿದ್ದಾರೆ, ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡೆ ಮನೆಗೆ ಹೋಗೋದು. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್.
ಹಂಗೆ ಸಾರ್ ತಗೊಂಡು ಹೋಗೋದು ನೋಡಿ.
ನೋಡಿ, ನಾನು ಊಟ ಮಾಡಿ ಹೋಗ್ ಮನೆಗೆ ಹೋಗ್ತಾ ಸಾರ್ ತಗೊಂಡು ಹೋಗ್ತೀನಿ. ಅದಕ್ಕೆ ನಮ್ಮ ಕುಮಾರ ಕುಮಾರಸ್ವಾಮಿ ಅವ್ರು ಹೇಳ್ತಾ ಇದ್ದಾರೆ, ಹೋಗ್ತಾ ಹಂಗೆ ಸಾರ್ ತಗೊಂಡು ಹೋಗಿ ಅಂತಿದ್ದಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತು ನಾನು ಊಟ ಮಾಡಿ ಹೋಗ್ತಾ ಸಾರ್ ತಗೊಂಡು ಹೋಗ್ತೀನಿ ಅಂತ, ಅದಕ್ಕೆ ಹೇಳ್ತಾ ಇದ್ದಾರೆ ನೋಡಿ.
ಅಷ್ಟು ಫೇಮಸ್ ಅಂತಾರೆ.
ಹಾ.
ಹ್ಯಾಪಿ ದೀಪಾವಳಿ. ಸಾಕು.